ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಕೂಡ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತು ನಾನು ಮಾತನಾಡಕ್ಕೆ ಇಷ್ಟಪಡುವಂತಹ ವಿಷಯ ಕಾಸ್ಮಿಕ್ ಎನರ್ಜಿ. ಕಾಸ್ಮಿಕ್ ಎನರ್ಜಿ ಅಂದರೆ ಇದು ಒಂದು ವಿಶ್ವಶಕ್ತಿ. ವಿಶ್ವಶಕ್ತಿಯನ್ನು ಯಾರು ಗೊತ್ತಿಲ್ಲ, ಎಲ್ಲರಿಗೂ ಕೂಡ ಗೊತ್ತಿದೆ. ಆ ವಿಶ್ವಶಕ್ತಿಗೆ ನಾನು ಮಾತಾಡ್ತೇನೆ ಅಂತಂದರೆ ಒಂದು ಬಾಲಿಶಃ ಆಗುತ್ತೆ. ಯಾಕಂದರೆ ನಾನು ಮಾತಾಡುವ ಶಕ್ತಿಯನ್ನೇ ಹಿಂಪಡೆದುಕೊಂಡಾಗ ನಾನು ಮಾತನಾಡಲ್ಲ ಮಾತನಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ. ಅದೇ ವಿಶ್ವಶಕ್ತಿ. ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದುರದೇ ಇದೆಯೋ ತನ್ನ ಕಕ್ಷೆಯಲ್ಲಿ ನೆನೆದಾರ ಹನುಮಂತ ಸಾಗರವ ದಾಟಿದನೋ ನಮಿಸುವ ಮಹಾಮಹಿಮನಿಗೆ ಮುದ್ದುರಾಮ. ನೋಡಿ, ನಮ್ಮ ಕಕ್ಷೆಯಲ್ಲಿ ಎಷ್ಟೋ ಸೌರವ್ಯೂಹದಲ್ಲಿ ಚಂದ್ರ, ನಕ್ಷತ್ರಗಳು, ನಕ್ಷತ್ರ ಪುಂಜಗಳು ಎಲ್ಲ ವಿಹರಿಸ್ತಾ ಇದೆ. ಒಂದೇ ಕಕ್ಷೆಯಲ್ಲಿ ಸುತ್ತಾ ಇದೆ. ಸ್ವಲ್ಪ ಒಂದು ಸಣ್ಣ ಅಕ್ಕಿಯ ಕಾಳಷ್ಟು ವ್ಯತ್ಯಾಸ ಆದರೂ ಕೂಡ ದೊಡ್ಡ ಘೋರ ಅನಾಹುತಗಳೇ ನಡೆದೋಗ್ಬಿಡುತ್ತೆ. ಹಾಗಾದರೆ ಆ ಕಕ್ಷೆಯಲ್ಲಿ ಒಂದು ಜಾಲದಲ್ಲಿ ಹಿಡಿದಿಟ್ಟಂತಹ ಆ ಶಕ್ತಿ ಯಾವುದು? ಯಾವಾಗಲಾದರೂ ನಾವು ಯೋಚನೆ ಮಾಡಿದ್ದೀವ? ಯಾವುದೇ ಆಧಾರವಿಲ್ಲದೆ ಆ ಒಂದು ವಿಶ್ವ ಕಕ್ಷೆಯಲ್ಲಿ ಸುತ್ತುತ್ತಾ ಇರುವಂತಹ ಈ ಒಂದು ಜಾಲವನ್ನು ಅರ್ಥ ಮಾಡಿಕೊಂಡು ಅದರ ಲಯವನ್ನು ನಮ್ಮ ದೇಹಕ್ಕೆ ಹೊಂದಿಸಿಕೊಂಡು ನಡೆದಾಗ ಮಾತ್ರ ನಾವು ಎಲ್ಲ ರೀತಿಯಲ್ಲೂ ಕೂಡ ಪರಿಪೂರ್ಣ ಆರೋಗ್ಯಗಳಾಗಿರ್ತೇವೆ. ವಿಶ್ವ ನಾಟಕದಲ್ಲಿ ಎಲ್ಲ ಕೂಡ ಒಂದು ಯೋಜಿತ ಲಯದಲ್ಲಿ ನಡೀತಾ ಇರುತ್ತೆ. ಒಂದು ಲಯ ತಪ್ಪಿದರೆ ವಿನಾಶ ಖಂಡಿತ. ಈ ಸುಂದರ ವಿಸ್ಮಯ ವಿಶ್ವಜಾಲದಲ್ಲಿ ಅರಿತು ಅದರ ಲಯದಲ್ಲಿ ಲಯವಾಗಿ ಹೊಂದಾಣಿಕೆ ಮಾಡಿಕೊಳ್ಳುವುದೇ ಜೀವನದ ಸಾರ್ಥಕತೆ ಮತ್ತು ಆರೋಗ್ಯ ಆಧ್ಯಾತ್ಮಿಕದ ಒಳಗುಟ್ಟು. ನಾವೊಂದು ಚಿತ್ರಪಟವಾದರೆ ವಿಧಿ ಒಂದು ಕುಂಚ. ನೋಡಿ, ನಾವು ಬರೀ ಒಂದು ಚಿತ್ರಪಟ ಇರಬಹುದು, ಆದರೆ ವಿಧಿ ಕುಂಚ, ತನಗೆ ಬೇಕಾದ ಹಾಗೆ ಅದು ಚಿತ್ರವನ್ನು ಬಿಡಿಸ್ತಾ ಹೋಗ್ತಾ ಇರುತ್ತೆ. ಇದೇ ಮಣ್ಣು, ಇದೇ ನೀರು, ಮೊಳೆ ತೆರೆದು ನಿಜ ಫಸಲು. ಇದೇ ಮಣ್ಣು, ಇದೇ ನೀರು, ಮೊಳೆತರೆ ಅದು ನಿಜ ಫಸಲು. ಅರಳಿಕೆಯ ತೋಟದಲ್ಲಿ ನೀನೊಬ್ಬ ಬರೀ ಮಾಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಅದೇ ಮಣ್ಣು, ಅದೇ ನೀರು, ಆದರೆ ಮೊಳೆತಾಗ ಒಂದು ನಿಜವಾದಂತಹ ಒಂದು ಫಸಲು ಹೊರಗಡೆ ಬರುತ್ತೆ. ಈ ಒಂದು ಅರಳಿಕೆಯ ಒಂದು ತೋಟದಲ್ಲಿ ನಾವು ಕೇವಲ ಒಬ್ಬ ಮಾಲಿಗಳು ಅಷ್ಟೇ, ಅದಕ್ಕಿಂತ ಹೆಚ್ಚಲ್ಲ. ಹಾಗಾದರೆ ಇದು ಅರಳುವಿಕೆ, ಈ ಬೆಳೆಯುವಿಕೆ, ಇದನ್ನೆಲ್ಲ ಯಾರು ನಡೆಸ್ತಾ ಇರೋದು? ಅದೇ ಆ ವಿಶ್ವಶಕ್ತಿ. ನಮ್ಮ ಸುತ್ತಲೂ ಇರುವಂತಹ ಶಕ್ತಿಗಳನ್ನು ಎರಡು ಗುಂಪುಗಳಾಗಿ ನಾವು ನೋಡಬಹುದು.
ಒಂದು ಕಾಣುವ ಶಕ್ತಿ ಆದರೆ ಇನ್ನೊಂದು ಕಾಣದೇ ಇರುವಂತಹ ಶಕ್ತಿ. ಕಾಣುವ ಶಕ್ತಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗಾದರೆ ಕಾಣದೇ ಇರುವಂತಹ ಶಕ್ತಿ ಯಾವುದು? ಅದೇ ನಿಜವಾದ ನಮ್ಮೊಂದು ಆಂಗ್ಲ ನುಡಿ ಇದೆ, doctors can operate, divine can heal ಅಂತ. ಒಬ್ಬ ಡಾಕ್ಟರು ಆಪರೇಷನ್ ಮಾಡಿದರೂ ಕೂಡ ಅದರ ಒಂದು ಹೊಂದಾಣಿಕೆ, ಬೆಳವಣಿಗೆ ಮತ್ತು ಪರಿಹಾರ ಆಗೋದು ಒಂದು ದೈವಿ ಶಕ್ತಿಯಿಂದ ಮಾತ್ರ ಅಂತ ಪ್ರತಿಯೊಬ್ಬರೂ ನಂಬಿದ್ದಾರೆ. ಅದು ಎಲ್ಲರಿಗೂ ಕೂಡ ಗೊತ್ತಿದೆ. ಯಾವಾಗ ನಮ್ಮ ಜೀವನ ಶೈಲಿಯಲ್ಲಿ ಏರುಪೇರಾಗುತ್ತದೋ, ನಮ್ಮ ಜೀವನದ ಲಯ ಪ್ರಕೃತಿಗೆ ಹೊಂದಿಕೊಳ್ಳದೆ ವಿರುದ್ಧವಾದ ದಿಕ್ಕಿನಲ್ಲಿ ಹೋಗುತ್ತದೋ, ಆಗ ನಮ್ಮ ಆರೋಗ್ಯದಲ್ಲಿ, ಆಧ್ಯಾತ್ಮಿಕತೆಯಲ್ಲಿ ಎಲ್ಲವೂ ಕೂಡ ಏರುಪೇರಾಗುತ್ತದೆ. ನಮ್ಮ ಪಂಚೇಂದ್ರಿಯಗಳ ಒಂದು ಭಾವನೆಗಳಾದ ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧಗಳು ಇದು ಒಂದು ಸಂಕುಚಿತ ವ್ಯಾಪ್ತಿಯನ್ನು ಹೊಂದಿರುತ್ತೆ. ನೋಡಿ, ಉದಾಹರಣೆಗೆ ನಾವೊಂದು ವಸ್ತುವನ್ನು ನೋಡ್ತಾ ಇರ್ತೀವಿ, ಒಂದು ಸ್ವಲ್ಪ ದೂರದವರೆಗೆ ಮಾತ್ರ ಅದಕ್ಕೆ ನಮಗೆ ಕಾಣಿಸ್ತಾ ಇರುತ್ತೆ. ಆದರೆ ಅಲ್ಲಿಂದ ಆಚೆ ಇರೋ ಕೂಡ ವಸ್ತು ಅಲ್ಲಿ ಇಲ್ಲವಾ? ಇದೆ ಖಂಡಿತ. ಆದರೆ ನಮ್ಮ ಪಂಚೇಂದ್ರಿಯಗಳ ವ್ಯಾಪ್ತಿ ಬಹಳ ಸೀಮಿತ. ಹಾಗಾಗಿ ನಮ್ಮ ಈ ಒಂದು ವಿಶ್ವಶಕ್ತಿಯನ್ನು ನಾವು ಬರೀ ಊಹೆ ಮಾಡಿ ತಿಳ್ಕೋಬೇಕು ವಿನಃ ಪ್ರತಿಯೊಂದನ್ನು ಕೂಡ ವೈಜ್ಞಾನಿಕವಾಗಿ ಕಣ್ಣಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಆದರೆ ಇಡೀ ಪ್ರಪಂಚ, ಇಡೀ ವಿಶ್ವ ಸೃಷ್ಟಿ ನಡೀತಾ ಇರೋದೇ ಈ ಒಂದು ಕಾಣದ ಅದೃಶ್ಯ ಶಕ್ತಿಯಿಂದ. ಆ ಒಂದು ವಿಶ್ವದ ಕಲ್ಪನೆ ಕಷ್ಟವಾದರೂ ಕೂಡ ಅದೇ ನಿಜವಾದ್ದು, ಅದೇ ನಡೀತಾ ಇರೋದು. ರುಚಿ ರುಚಿಯಾದ ಸೇಬಿನ ಹಣ್ಣು ತಿನ್ನುವಾಗ ನಾವು ಏನು ಕಲ್ಪನೆ ಮಾಡ್ಕೋತೀವಿ? ಓ, ಈ ಸೇಬು ಹಣ್ಣು ಬರಬೇಕಾದ್ರೆ ಒಂದು ತೋಟ ಇರಬೇಕು. ಬೇಡ, ಒಂದು ಯಾವುದೋ ಒಂದು ತೋಟಕ್ಕೆ ಹೋಗ್ತೀವಿ, ಬಣ್ಣ ಬಣ್ಣದ ಹೂಗಳನ್ನು ನೋಡ್ತೀವಿ. ಆ ಬಳಕೆ ಬಣ್ಣವನ್ನು ಯಾರು ಹಾಕ್ತಾರೆ? ಆ ಬಣ್ಣ ಅಲ್ಲಿ ಬರಬೇಕಾದ್ರೆ ಯಾರೋ ಒಬ್ಬ ಇರಲೇಬೇಕಲ್ವಾ? ನಮಗಂತೂ ಗೊತ್ತಿಲ್ಲ ಯಾರು ಬಣ್ಣ ಹಾಕಿದ್ದಾನೆ ಅಂತ. ಆ ಒಂದು ಅದೃಶ್ಯ ಶಕ್ತಿಯೇ ವಿಶ್ವಶಕ್ತಿ. ಈ ಶಕ್ತಿ ನಮ್ಮ ಸುತ್ತ ಆಕಾಶದಲ್ಲಿ ತುಂಬಿದ್ದು, ನಮ್ಮ ದೇಹದಲ್ಲೂ ಕೂಡ ತುಂಬಿರುತ್ತೆ. ನಮ್ಮ ದೇಹದಲ್ಲಿರುವಂತಹ ಶಕ್ತಿ ಹೊರಗಡೆಯೂ ಕೂಡ ಕಾಣಿಸ್ತಾ ಇರುತ್ತೆ. ಅದೇ ವಿಶ್ವಶಕ್ತಿ. ಇದನ್ನು ವಿಶ್ವ ರೇಖಿ ಶಕ್ತಿ ಅಂತ ಕೂಡ ಹೇಳ್ತಾರೆ. ನಮ್ಮ ಈ ಶಕ್ತಿ ಸುತ್ತ ಆಕಾಶದಲ್ಲೂ ಕೂಡ ತುಂಬಿದ್ದು, ನಮ್ಮ ದೇಹದಲ್ಲೂ ಕೂಡ ತುಂಬಿದೆ. ನಮ್ಮ ದೇಹದಲ್ಲಿರುವುದು ಹೊರಗಡೆ ಕೂಡ ಇದೆ. ನಮ್ಮ ಉತ್ತಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಆರೋಗ್ಯಕ್ಕೆ ಇದೇ ಶಕ್ತಿ ಸಹಕಾರಿಯಾಗುವುದು. ನಮಗೆ ಕಣ್ಣಿಗೆ ಕಾಣುವುದು ಬೌದ್ಧಿಕ ದೇಹವಾದರೆ, ಕಾಣದೇ ಇರುವಂತಹ ಒಂದು ಏಳು ಕೋಶಗಳು ನಮ್ಮ ಈ ಭೌತಿಕ ದೇಹದ ಹೊರಗಡೆ ಇದೆ. ಎಷ್ಟೋ ಜನ ಕಾಲ ಕಾಲಾನುಕಾಲ ವಿಶ್ಲೇಷಣೆ ಮಾಡಿ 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 ಒಂದು ತರ್ಜುಮೆಗೆ ಬಂದಿರೋ ಹಾಗೆ ನಮ್ಮ ಸುತ್ತಲೂ ಕೂಡ ಆಕಾಶಕಾಯ, ಭಾವನಾಕಾಯ, ಮನೋಕಾಯ, ಸೂಕ್ಷ್ಮ ಶರೀರ, ಆಕಾಶಕಾಯದ ಪ್ರತಿರೂಪ, ಸೌರಾತ್ಮಕ ಕಾಯ, ಕೆಥರಿಕ್ ಪ್ರತಿರೂಪ ಮತ್ತು ಕರ್ಮದ ಕಾಯ. ಹಾಗಾದರೆ ಈ ವಿಶ್ವಶಕ್ತಿಯನ್ನು ವಿಶ್ಲೇಷಿಸಿ, ಅರಿತು, ಪಳಗಿಸಿ ನಮ್ಮ ಉಪಯೋಗಕ್ಕೆ ಬಳಸಿಕೊಂಡು ನಮ್ಮ ಆರೋಗ್ಯ, ಸಂಬಂಧ ಮತ್ತು ಐಶ್ವರ್ಯಗಳನ್ನು ವೃದ್ಧಿ ಮಾಡಿಕೊಳ್ಳಬಹುದೇ? ಈ ಪ್ರಶ್ನೆ ಎಲ್ಲರಿಗೂ ಬರುತ್ತೆ. ಖಂಡಿತ ಸಾಧ್ಯ ಇದೆ. ಯಾಕಂದರೆ ನಮ್ಮ ಇಡೀ ವಿಶ್ವವನ್ನು ಆಳ್ತಾ ಇರೋದೇ ಈ ಒಂದು ವಿಶ್ವರೇಖಿ ಶಕ್ತಿ. ಎಷ್ಟೋ ವರ್ಷಗಳ ಹಿಂದೆ ನಮ್ಮ ಋಷಿ ಪುಂಗವರು ತಮ್ಮ ಸುಪ್ತ ಸಮಾಧಿಯ ಧ್ಯಾನದ ಮುಖಾಂತರ ಈ ವಿಶ್ವಶಕ್ತಿಯ ಒಡಲೊಳಗೆ ಸಂಚರಿಸಿ ಅಭೇದ್ಯವಾದ ವಿಸ್ಮಯಗಳನ್ನು ಹೊರಗಡೆಯಿದ್ದಾರೆ. ಇದು ಹೇಗೆ ನಮಗೆ ನೆರವಾಗುತ್ತೆ? ಅದನ್ನು ತಿಳಿಯಲು ಸ್ವಲ್ಪ ಜ್ಞಾನದ ಅವಶ್ಯಕತೆ ಇದೆ. ನಮ್ಮ ದೇಹದಲ್ಲಿರುವಂತಹ ಚಕ್ರಗಳ ಸಮತೋಲನವೇ ಆರೋಗ್ಯ. ಈ ಚಕ್ರಗಳ ಒಂದು ಕಾರ್ಯಕ್ಷಮತೆಯಲ್ಲಿ ಏರುಪೇರಾದರೆ ಖಂಡಿತ ಅನಾರೋಗ್ಯ. ಹಾಗಾದರೆ ಏನು ಈ ಚಕ್ರ ಅಂತಂದರೆ, ನಮ್ಮ ದೇಹದಲ್ಲಿ ಮುಖ್ಯವಾಗಿ ಮೂರು ನಾಡಿಗಳಿವೆ. ತಲೆಯ ಹಿಂಭಾಗದಲ್ಲಿ, ಮೇರುದಂಡದಲ್ಲಿ ಮೂರು ನಾಡಿಗಳು, ಇಡ, ಪಿಂಗಳ ಮತ್ತು ಸುಷುಮ್ನ ಅಂತ ಮೂರು ನಾಡಿಗಳಿವೆ. ಇವೆಲ್ಲ ಅದೃಶ್ಯ ನಾಡಿಗಳು. ಕತ್ತರಿಸಿದ್ರಾಗಲಿ ಅಥವಾ ಓಪನ್ ಮಾಡಿದಾಗ ಕಾಣದೇ ಇರುವಂತಹ ನಾಡಿಗಳು. ಆದರೆ ಇಡೀ ನಮ್ಮ ಜೀವಮಾನವನ್ನು, ನಮ್ಮ ಇಡೀ ಒಂದು ಕಾರ್ಯರೂಪವನ್ನು ಕಂಪ್ಲೀಟ್ ತನ್ನ ತೆಕ್ಕೆಯಲ್ಲಿ ಇಟ್ಟುಕೊಂಡಿರುವಂತಹ ಶಕ್ತಿಗಳು ಈ ಮೂರು ನಾಡಿಗಳು. ಇಡ ಮತ್ತು ಪಿಂಗಳ ಈ ನಾಡಿಗಳು ಹಾವಿನ ಒಂದು ಲಯದಲ್ಲಿ ತಿರುಗಾಡ್ತಾ ಇರುತ್ತೆ. ಎಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಅವು ನಡೆಯುತ್ತವೋ ಅಲ್ಲಿ ಒಂದು ಸುಳಿ ಏರ್ಪಡುತ್ತೆ. ಆ ಸುಳಿಯ ಜಾಗವೇ ಚಕ್ರಗಳು. ಮುಖ್ಯವಾಗಿ ನಾವು ಒಂದು ಏಳು ಚಕ್ರಗಳು ಇದೆ ಅಂತ ನಾವು ಭಾವಿಸೋಣ. ಆ ಚಕ್ರ ಬಿಂದುಗಳಿಗೆ ಸರಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾಗ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಂಗಾಂಗಗಳು ಕೂಡ ಬಹಳ ಆರೋಗ್ಯವಾಗಿರ್ತದೆ. ಯಾವಾಗ ನಮ್ಮ ಲಯ ಈ ಪ್ರಕೃತಿಗೆ ವಿರುದ್ಧವಾಗಿ ನಡೆಯುತ್ತೋ ಆವಾಗ ಈ ಚಕ್ರಗಳು ತನ್ನ ಕಾರ್ಯಕ್ಷಮತೆಯನ್ನು ಕುಂಠಿತಗೊಳ್ಳುತ್ತೆ, ಅನಾರೋಗ್ಯ ಖಂಡಿತ ಆಗುತ್ತೆ. ಆವಾಗ ಸಾಮಾನ್ಯವಾಗಿ ನಮ್ಮ ಈ ಇಂದಿನ ಕೆಟ್ಟ ಜೀವನ ಶೈಲಿ, ಅಪಘಾತ ಮುಂತಾದವುಗಳಿಂದ ಈ ಚಕ್ರಗಳಲ್ಲಿ ಏರುಪೇರಾಗೋದನ್ನು ನಾವು ನೋಡಬಹುದು. ಆ್ಯಕ್ಚುಲಿ ಚಕ್ರಗಳು ಏರುಪೇರಾಗೋದಕ್ಕೆ ಕಾರಣ ನಮ್ಮ ಕೆಟ್ಟ ಜೀವನ ಶೈಲಿ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಅದು ಸಾಮಾನ್ಯವಾಗಿ ಒಂದು ಸಂಶೋಧನೆಯಿಂದ ಇದುವರೆಗೂ ತಿಳಿದು ಬಂದಿರುವ ವಿಷಯವೇನೆಂದರೆ, ಯಾವುದೇ ಆರೋಗ್ಯ ಕೂಡ ಶೇಕಡ ತೊಂಬತ್ತೊಂಬತ್ತರಷ್ಟು ಮಾನಸಿಕ ತೊಂದರೆಯಿಂದ ಕೂಡ ಬರೋದು. ಈಗ ಮಾನಸಿಕ ತೊಂದರೆಯೇ ನಮ್ಮ ಆರೋಗ್ಯದ ಏರುಪೇರಿಗೆ ಕಾರಣ.
ನೋಡಿ, ಉದಾಹರಣೆಗೆ ನಾವು ಸುಮ್ಮನೆ ಕೂತಿದ್ರು ಕೂಡ ನಮ್ಮ ತಲೆಯಲ್ಲಿ ಏನೋ ಒಂದು ಆಲೋಚನೆ ಬರ್ತಾ ಇರುತ್ತೆ. ನಾವೊಂದು ಪುಸ್ತಕ ಓದ್ತಾ ಇರ್ಬೋದು, ಟಿ ವಿ ನೋಡ್ತಾ ಇರ್ಬೋದು, ಏನೇ ಮಾಡ್ತಾಯಿದ್ರು ಕೂಡ ಮನಸ್ಸಿನ ಒಳಗಡೆ ಒಂದು ಟಾಕ್ ಓವರ್ ನಡೀತಾ ಇರುತ್ತೆ. ಆ ಟಾಕ್ ಓವರ್ ನಡೀತಾ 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 ಏನಾಗ್ತಿರುತ್ತೆ, ನಮಗೆ ನಮಗೇ ಗೊತ್ತಿಲ್ಲದ ಹಾಗೆ ನಮ್ಮ ಉಸಿರಿನ ಏರುಪೇರು ಆಗ್ತಾ ಇರುತ್ತೆ. ನಾವು ಆಡುವ ಉಸಿರಾಡು ತುಂಬ ಒಂದು ಎಕ್ಸೈಟ್ ಆಗಿರುವಂತಹ ಸುದ್ದಿ ನೋಡಿದಾಗ ವೇಗವಾಗಿ ಉಸಿರಾಡ್ತೀವಿ. ತುಂಬ ಶಾಂತವಾದಂತಹ ವಿಷಯವನ್ನು ಕೇಳ್ತಿರುವಾಗ ಸಮಾಧಾನ ಉಸಿರಾಡ್ತಾ ಇರ್ತೀವಿ. ಅವಾಗ ಏನಾಗುತ್ತೆ, ನಮ್ಮ ಉಸಿರಾಟದ ಲಯದಲ್ಲಿ ಯಾವಾಗ ವ್ಯತ್ಯಾಸ ಕಾಣುತ್ತೋ ಆಗ ನಮ್ಮ ಹೃದಯಕ್ಕೆ ಸಪ್ಲೈ ಆಗುವಂತಹ ಆಮ್ಲಜನಕ ಕೂಡ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಯಾವಾಗ ಆಮ್ಲಜನಕ ವ್ಯತ್ಯಾಸ ಆಗುತ್ತೋ ಹೃದಯ ಬಡಿತ ಅದರ ಕಾರ್ಯಕ್ಷಮತೆ ಕೂಡ ಬದಲಾಗ್ತಾ ಹೋಗುತ್ತೆ. ಆದ್ದರಿಂದ ನಮ್ಮ ನಾಡಿಗಳು, ನಮ್ಮ ಎರಡು ಕೈಗಳಲ್ಲಿ ನೋಡ್ಕೋಬೋದು ನಾವು, ಹದಿನಾರು ಭಾಗದ ಹದಿನಾರು ಥರದ ಹದಿನಾರು ಬೇರೆ ಬೇರೆ ರೂಪದ ನಾಡಿಗಳಿವೆ. ಒಂದೊಂದಕ್ಕೆ ಒಂದು ವಿಶ್ಲೇಷಣೆಗಳಿವೆ. ಯಾವಾಗ ನಾಡಿ ವ್ಯತ್ಯಾಸ ಆಗುತ್ತೋ ಮನುಷ್ಯನ ಎಲ್ಲ ಆರೋಗ್ಯಗಳು ಕೂಡ ಏರುಪೇರಾಗುತ್ತೆ. ಇತ್ತೀಚಿನ ಒಂದು ಸಂಶೋಧನೆಯ ಪ್ರಕಾರ ಕೇವಲ ನಾಡಿಯನ್ನು ಹಿಂದೆ ಋಷಿಗಳು ಮಾಡ್ತಾಯಿದ್ರು, ತಿರ್ಗಾ ಮತ್ತೆ ಬರ್ತಾ ಇದೆ. ಅದೀಗ ಎಲೆಕ್ಟ್ರಾನಿಕ್ ಡಿವೈಸಿಂದ ನಾಡಿಯನ್ನು ಅದರ ಬಡಿತವನ್ನು ಸಂಶ್ಲೇಷಣೆ ಮಾಡಿ ಹಿಂದೆ ಹಿಂದಕ್ಕೆ ನಾಡಿಯಿಂದ ಹೃದಯ ಬಡಿತ, ಹೃದಯ ಬಡಿತದಿಂದ ನಮ್ಮ ಮನೋ ಒಂದು ಕಾರ್ಯ ಹೇಗೆ ನಡೀತಾ ಇದೆ ಅನ್ನೋ ಒಂದು ವಿಶ್ಲೇಷಣೆ ಮಾಡುವಂಥದ್ದು ಈಗ ಕಾರ್ಯರೂಪಕ್ಕೆ ಬಂದು ಎಲ್ಲ ಕಡೆ ಅದು ಕೂಡ ಹರಡ್ತಾ ಇದೆ ಈಗ. ಅಂದರೆ ನಮ್ಮ ಪುರಾತನ ಕಾಲದಲ್ಲಿ ಋಷಿ ಪುಂಗವರು ಕೇವಲ ಕೈನ ನಾಡಿ ನೋಡಿ ಏನು ಹೇಳ್ತಾ ಇದ್ರು, ಅದನ್ನು ಇವತ್ತು ಎಲೆಕ್ಟ್ರಾನಿಕ್ ಡಿವೈಸಿಂದ ನಮ್ಮ ನಾಡಿಯನ್ನು ಸಂಶ್ಲೇಷಿಸಿ ನಮ್ಮ ಹೃದಯ ಬಡಿತ ಮತ್ತು ಮಾನಸಿಕ ಆರೋಗ್ಯ, ಅದಕ್ಕೆ ಕಾರಣವಾದಂತಹ ದೈಹಿಕ ಅನಾರೋಗ್ಯವನ್ನು ಪತ್ತೆ ಮಾಡಿ ಅದನ್ನು ಹೇಗೆ ಸರಿಪಡಿಸಬಹುದು ಅನ್ನುವ ಬಗ್ಗೆ ಈಗ ಎಲ್ಲ ರೀತಿಯ ಒಂದು ಕಾರ್ಯಗಳು ಕೂಡ ಕಾರ್ಯೋನ್ಮುಖವಾಗ್ತಾ ಇದೆ. ಈಗ ದೈಹಿಕ ಹಸುವಿಗೆ ನಾವು ಏನು ಕೊಡ್ತೀವಿ? ಆಹಾರ ಕೊಡ್ತೀವಿ, ಏನಾದ್ರು ತಿಂಡಿ ಅಥವಾ ಊಟ ಏನಾದ್ರು ಮಾಡ್ತೀವಿ. ಆದರೆ ಮಾನಸಿಕ ಹಸುವಿಗೆ ಮಾನಸಿಕ ಹಸುವಿಗೆ ಬೇಕಾದ್ದು ಧ್ಯಾನ, ಮೆಡಿಟೇಷನ್. ಮೆಡಿಟೇಷನ್ನಲ್ಲಿ ಸಾವಿರಾರು ಬಗೆಯಂತಹ ಮೆಡಿಟೇಷನ್ಗಳಿವೆ. ಒಂದೊಂದು ವ್ಯಕ್ತಿಗಳು ಕೂಡ, ಒಂದೊಂದು ಪಂಗಡಗಳು ಕೂಡ ತಮ್ಮದೇ ಆದಂತಹ ಒಂದು ಮೆಡಿಟೇಷನ್ಗಳನ್ನು ಕಾರ್ಯರೂಪಕ್ಕೆ ತಂದಿವೆ. ಆದರೆ ಎಲ್ಲ ಒಂದು ಈ ಒಂದು ಧ್ಯಾನದ ಅಂತಿಮ ಗುರಿ ಏನಪ್ಪ ಅಂದರೆ ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಳುವುದು. ಮನಸ್ಸು ಪ್ರಶಾಂತವಾದಾಗ ನಮ್ಮ ಹೃದಯದ ಬಡಿತ ನಾರ್ಮಲ್ ಆಗಿರುತ್ತೆ. ಹೃದಯದ ಬಡಿತ ನಾರ್ಮಲ್ ಆದಾಗ ರಕ್ತ ಸಂಚಾರ ನಾರ್ಮಲ್ ಆಗುತ್ತೆ. ಆವಾಗ ನಮ್ಮ ದೇಹದ ಲಯ ಹೊರಗಿನ ಪ್ರಕೃತಿಗೆ ಸಂಯೋಜಿತವಾಗಿ ವಿಶ್ವಶಕ್ತಿಯಲ್ಲಿ ಲೀನವಾಗಿ ನಮ್ಮ ಆರೋಗ್ಯ ದೃಢವಾಗಿ ಸದೃಢವಾಗಿರುತ್ತೆ. ಇನ್ನು ಇದನ್ನು ನಾವು ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು? ಇಡೀ ವಿಶ್ವದಲ್ಲಿರುವಂತಹ ಎಲ್ಲ ತೊಂದರೆಗಳನ್ನು ನಾವೀಗ ಮೂರು ವಿಭಾಗದಲ್ಲಿ ನೋಡೋಣ.
ಒಂದು ಆರೋಗ್ಯ, ಇನ್ನೊಂದು ಹಣಕಾಸು, ಇನ್ನೊಂದು ಸಂಬಂಧಗಳು. ಆರೋಗ್ಯ ನಿಮಗೆಲ್ಲ ಗೊತ್ತೇ ಇದೆ, ಎರಡು ತರಹ ಆರೋಗ್ಯ, ಒಂದು ಮಾನಸಿಕ, ಒಂದು ದೈಹಿಕ. ಹಣಕಾಸು, ಎಲ್ಲ ರೀತಿಯ ಹಣಕಾಸು ವ್ಯವಹಾರಗಳು ನಮ್ಮ ಆಜ್ಞಾಶಕ್ತಿಯಿಂದ, ಆಜ್ಞಾ ಚಕ್ರದ ಒಂದು ಶಕ್ತಿಯಿಂದ ನಾವು ವಿಶ್ಲೇಷಣೆ ಮಾಡು ಮಾಡುವಂತಹ ಕಾರ್ಯಗಳು ಹಣಕಾಸಿಗೆ ಸಂಬಂಧಪಟ್ಟಂಥವು. ಇನ್ನು ಬಾಂಧವ್ಯಗಳ ವೃದ್ಧಿ, ಹೃದಯದಲ್ಲಿಂಥ ಒಂದು ಅನಾಹತ ಚಕ್ರ, ಅನಾಹತ ಚಕ್ರದ ಒಂದು ಕಾರ್ಯಕ್ಷಮತೆಯಿಂದ ಬಾಂಧವ್ಯಗಳ ಸುಧಾರಿಸುವಿಕೆ, ಇದೆಲ್ಲಕ್ಕೂ ಮೂಲ ಕಾರಣ ನಮ್ಮ ಧ್ಯಾನ. ಧ್ಯಾನದಿಂದ ನಿಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ವೃದ್ಧಿ ಮಾಡಿಕೊಂಡು ರೇಖಿ, ಪ್ರಾಣಿಕ್ ಹೀಲಿಂಗ್ ಮುಂತಾದಂತಹ ಒಂದು ಈ ವಿಶ್ವಶಕ್ತಿಯನ್ನು ಪಳಗಿಸಿಕೊಂಡು ನಮ್ಮ ಆರೋಗ್ಯವನ್ನು ಖಂಡಿತ ಸುಧಾರಿಸಿಕೊಳ್ಳಬಹುದು. ನಾ ಆಗಲೇ ಹೇಳ್ದಂಗೆ ಕೇವಲ ಇಡೀ ಪ್ರಪಂಚದಲ್ಲಿರುವಂತಹ ಎಲ್ಲ ಕಷ್ಟಗಳನ್ನು ಮೂರು ವಿಭಾಗ ಮಾಡಬಹುದು: ಆರೋಗ್ಯ, ಹಣಕಾಸು ಮತ್ತು ಬಾಂಧವ್ಯಗಳು. ಇದು ಮೂರಕ್ಕೆ ಮುಖ್ಯವಾಗಿ ಕಾರಣ ಮೂರೇ. ಒಂದು, ಯಾವುದೋ ಜನ್ಮಾಂತರದ ಒಂದು ಸಂಬಂಧಗಳು ಅಥವಾ ಒಂದು ಕಷ್ಟ ಕೋಟಲೆಗಳು. ಎರಡನೇದು ನಜರ್ ಅಂದರೆ ದೃಷ್ಟಿ. ಯಾವುದೇ ಒಂದು ವ್ಯಕ್ತಿ ಒಬ್ಬ ಬಗ್ಗೆ ಅಸೂಯೆ ಪಟ್ಟಾಗ ಆಗುವಂತಹ ಮಾನಸಿಕ ಕಿರಿಕಿರಿ. ಮತ್ತೊಂದು ಈ ಕೃತ್ರಿಮತೆ, ಕೆಲವೊಂದು ಪ್ರಯೋಗಗಳಿಂದ ಮಾಡುವಂಥದ್ದು. ನಾಲ್ಕನೇದು ಭೂತ ಪೇತ ಪಿಶಾಚಿಗಳು ಅಂತ ಹೇಳ್ತಾರೆ, ಆದರೆ ಅದಕ್ಕೆ ವೈಜ್ಞಾನಿಕವಾಗಿ ಮಾನಸಿಕ ವೀಕ್ನೆಸ್ ಅಂತ ನಾವು ಹೇಳ್ಬೋದು. ಈ ನಾಲ್ಕು ಕಾರಣಗಳನ್ನು ನಾವು ಧ್ಯಾನದಿಂದ ಅಥವಾ ರೇಖಿ ಶಕ್ತಿಯಿಂದ ನಾವು ಸರಿಪಡಿಸಿಕೊಂಡಾಗ ನಮ್ಮ ದೇಹದ ಎಲ್ಲ ನ್ಯೂನ್ಯತೆಗಳು ಕೂಡ ಪರಿಹಾರವಾಗಿ ಸಂಪೂರ್ಣ ಆರೋಗ್ಯವಾಗಿರಬಹುದು. ಹಿಂದಿನ ಮಹಾ ಋಷಿ ಮುನಿಗಳು ಕೂಡ ಹಿಮಾಲಯದಲ್ಲಿ ತಪಸ್ಸುಗಳು ಮಾಡ್ತಾಯಿದ್ರು. ಅವರಿಗೆ ಓದೋಕ್ಕೆ ಏನಾದ್ರು ಅಲ್ಲಿ ಪುಸ್ತಕ ಇಟ್ಕೊಳ್ಳೋಕೆ ಸಾಧ್ಯನಾ? ಒಂದು ಪೇಪರ್ ಇಟ್ಕೊಂಡ್ರೂ ಕೂಡ ಆ ಹಿಮದ ಮಂಜಿನಲ್ಲಿ ಕರಗಿ ನೀರಾಗ್ಬಿಡುತ್ತೆ. ಯಾವುದೇ ಒಂದು ಕ್ಲಿನಿಕ್ ಆಗಲಿ, ಯಾವುದೇ ಮಾತ್ರೆ ಅಂಗಡಿ ಆಗಲಿ ಎಲ್ಲೂ ಹತ್ತಿರ ಇರೋದಿಲ್ಲ. ಯಾವುದೇ ಒಂದು ಸ್ವೆಟರ್ ಆಗಲಿ, ಶಾಲ್ ಆಗಲಿ ಎಂಥದ್ದು ಸಿಗ್ತಿರಲಿಲ್ಲ. ಹಾಗಾದರೆ ಹೇಗೆ ಅವರು ಮೂವತ್ತು ನಲವತ್ತು ವರ್ಷಗಳ ಕಾಲ ಆ ಹಿಮಾಲಯದಲ್ಲಿ ತಪಸ್ಸುಗಳನ್ನು ಮಾಡ್ತಾಯಿದ್ರು? ನೆನೆಸಿಕೊಂಡಾಗ ಚಳಿ ಆಯಿತು ಅಂತ ಕಾಫಿಗೆ ಹೋಡೋಕ್ಕೆ ಹೋಗೋದಕ್ಕೆ ಕಾಫಿ ಬಾರ್ಗಳಿಲ್ಲ ಅಲ್ಲಿ. ಅಥವಾ ತಕ್ಷಣವೇ ಏನಾರು ಆಹಾರ ಬೇಕು ಅಂದಾಗ ತಿನ್ನೋಕ್ಕೆ ಯಾವುದೇ ಅಂಗಡಿಗಳಿಲ್ಲ. ಆದರೂ ಕೂಡ ಒಂದು ಆಧ್ಯಾತ್ಮಿಕ ಹಸವನ್ನು ನೀಗಿಸಿಕೊಳ್ಳೋಕ್ಕೋಸ್ಕರ ನಮ್ಮ ಆ ಋಷಿ ಮಾನವರುಗಳು ಕೂಡ ನಮ್ಮಂತೆಯೇ ಇದ್ದಂತಹ ವ್ಯಕ್ತಿಗಳವರು ಆ ಒಂದು ಹಿಮಾಲಯ ತಪ್ಪಲಲ್ಲಿ ಮನಸ್ಸನ್ನು ಅಂತರ್ಮುಖಿ ಮಾಡಿಕೊಂಡು ಯಾವುದೋ ಒಂದು ಲೋಕದಲ್ಲಿ ವಿಶ್ವ ಶಕ್ತಿಯನ್ನು ಆವರಿಸಿಕೊಂಡು ತಮ್ಮ ದೇವದಲ್ಲಿ ಆವಾಹನೆ ಮಾಡಿಕೊಂಡು ಅದರ ಕಡೆ ತಮ್ಮ ಗಮನವನ್ನು, ಚಿತ್ತವನ್ನು ಗಮನಿಸ್ತಾ ಇದ್ರು. ಅವ್ರಿಗೆ ಗೊತ್ತಿತ್ತು, ನಮ್ಮ ಈ ದೈಹಿಕ ಲೋಕ ಇಷ್ಟೇ ಅಂತಿಮ ಅಲ್ಲ, ಇದಕ್ಕೂ ಕೂಡ ದಾಟಿದಂತಹ ಒಂದು ಶಕ್ತಿ ಇದೆ. ಆನಂದ ಇರುವುದು ಅಲ್ಲಿ, ಸಚ್ಚಿದಾನಂದ ಇರು ಇರುವುದು ಅಲ್ಲಿ. ಈಗ BASAVANNA ನವರು ಇಂಥ ದೊಡ್ಡ ಮಹಾಮಹಿಮರು ಎಲ್ಲರೂ ಕೂಡ ಕಂಡುಕೊಂಡಂತಹ ಸತ್ಯ ಅದು.
ಹಾಗಾಗೇ ಅವರು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಈ ವಚನಗಳು ಅವ್ರ ಬಾಯಿಂದ ಬಂದಿದ್ದ ಹಾಗೆ ಅವರ ಆತ್ಮದ ಅನುಭವಗಳು ಕಂಪ್ಲೀಟು. ಆ ಅನುಭವಗಳು ಅನುಭವವಾಗಿ ಇವತ್ತು ನಮಗೆ ಮಾರ್ಗದರ್ಶಕವಾಗಿದೆ ಕಂಪ್ಲೀಟ್. ಇದರಲ್ಲಿ ಒಂದು ನಂಬಿಕೆ ಅಪನಂಬಿಕೆ ಅಂತಹ ಪ್ರಶ್ನೆ ಕೂಡ ಬರೋದಿಲ್ಲ ಇದರಲ್ಲಿ. ಈ ನಮ್ಮಲ್ಲಿರುವಂತಹ ನ್ಯೂನ್ಯತೆ, ಆ ನ್ಯೂನ್ಯತೆಯಿಂದ ಆದಂತಹ ತೊಂದರೆಗಳಿಗೆ ಪರಿಹಾರ ಏನಿರ್ಬೋದು? ಯಂತ್ರ, ಮಂತ್ರ, ತಂತ್ರಗಳು ಅಷ್ಟೇ ಅಲ್ಲ, ಬೇಕಿಲ್ಲ ಅವೆಲ್ಲ. ಅದರ ಬದಲು ಡ್ರಗ್ಲೆಸ್ ಥೆರಪಿ ಅಂತ ನಾವೀಗೇನೀಗ ಪ್ರಾರಂಭ ಮಾಡ್ತಾಯಿದ್ದೀವಿ, ಔಷಧರಹಿತ ಚಿಕಿತ್ಸೆ. ಈ ಒಂದು ವಿಶ್ವಶಕ್ತಿಯನ್ನು ಆವಾಹನೆ ಮಾಡಿಕೊಂಡು ವಿಶ್ವಶಕ್ತಿಯ ಒಂದು ಪಳಗಿಸುವಿಕೆಯಿಂದ ನಮ್ಮ ಇಡೀ ದೇಹವನ್ನು ಸಮತೋಲವನ್ನು ಕಾಪಾಡಿಕೊಂಡು ನಮ್ಮ ಎಪ್ಪತ್ತೆರಡು ಸಾವಿರ ನರನಾಡಿಗಳಲ್ಲಿ ಎಲ್ಲಿ ಒಂದು ಕ್ಷೀಣವಾಗಿರುವಂತಹ ಬಿಂದುಗಳನ್ನು ಉತ್ತೇಜಿಸಿ ಅದಕ್ಕೆ ಒಂದು ವಿಶ್ವಶಕ್ತಿಯನ್ನು ಪ್ರವಹಿಸಿ ನಮ್ಮ ದೇಹವನ್ನು ವಜ್ರಕಾಯವನ್ನಾಗಿ ಮಾಡಿ ಕಂಪ್ಲೀಟ್ ಸಂಪೂರ್ಣ ಆರೋಗ್ಯವನ್ನು ಹೊಂದಬಹುದು ಅಂತ ನಮ್ಮ ಋಷಿಪುಂಗವರು ಹೇಳಿಕೊಟ್ಟಿದ್ದಾರೆ. ನಾವು ಮರೆತಂತಹ ಈ ವಿದ್ಯೆಯನ್ನು ಈ ಒಂದು ಕಲಿಯುಗದಲ್ಲಿ ಮತ್ತೆ ಮತ್ತೆ ನಾವು ಈಗ ಪ್ರಾರಂಭ ಮಾಡಬೇಕಾಗಿದೆ. ಈಗ ಸತ್ಯಯುಗ ಪ್ರಾರಂಭವಾಗ್ತಾ ಇದೆ. ಯಾವುದೇ ಒಂದು ಮಂತ್ರತಂತ್ರಗಳನ್ನು ಕಲಿಯಬೇಕಾಗಿದ್ದರೆ ಹಿಂದೆ ಋಷಿಗಳಿಗೆ ಸೇವೆ ಮಾಡಿ ಅವರ ಮನೆಯಲ್ಲಿ ಕಾಯಕಗಳನ್ನು ಮಾಡಿಕೊಂಡು ವರ್ಷಾನುಗಟ್ಟಲೆ ಜೀವಿತಾವಧಿಯನ್ನು ಕಳೆಯುತ್ತಾ ಇದ್ದಂತಹ ಒಂದು ಕಾಲ ಇತ್ತು. ಆದರೆ ಈ ಭೂಮಿಯ ಅಕ್ಷಾಂಶ ರೇಖಾಂಶಗಳು ಬದಲಾಗ್ತಾ ಇರೋ ಹಾಗೆ ಪ್ರತಿಯೊಂದಕ್ಕೂ ಕೂಡ ಒಂದು ಫಾಸ್ಟ್ನೆಸ್, ಸ್ಪೀಡ್ ಬರ್ತಾ ಇದೆ, ವೇಗ ಬರ್ತಾ ಇದೆ. ಇವತ್ತೊಮ್ಮೆ ನೆನೆಸ್ಕೊಂಡಾಗ ಒಂದು ಕ್ಯಾಸೆಟ್ ಹಾಕಿ ಹಾಡುಗಳನ್ನು ಕೇಳ್ಬೋದು, ಅದೇ ಕ್ಯಾಸೆಟ್ ಹಾಕಿ ಒಂದು ಪ್ರಯೋಗಗಳನ್ನು ಕೂಡ ನಾವು ಮಾಡ್ಬೋದು. ಹಾಗೆ ಇವತ್ತು ಪ್ರಯತ್ನ ಪಟ್ಟರೆ ಈ ವಿಶ್ವಶಕ್ತಿಯನ್ನು ಸಂಶೋಧನೆ ಮಾಡಿ ಅದರ ಲಯವನ್ನು ಅರಿತು ಅದಕ್ಕೆ ತಕ್ಕಂತೆ ನಮ್ಮ ಜೀವನ ಶೈಲಿಯನ್ನು ಹೊಂದಾಣಿಕೆ ಮಾಡಿಕೊಂಡಾಗ ನಮ್ಮ ಆರೋಗ್ಯ ಸುಧಾರಿಸುವುದರಲ್ಲಿ ಸಂಶಯವೇ ಇಲ್ಲ. ಕೇವಲ ಔಷಧಿಯೇ ಅಂತಿಮವಲ್ಲ, ಆ ವಿಶ್ವಶಕ್ತಿಯೇ ಅಂತಿಮ. ಆ ವಿಶ್ವಶಕ್ತಿಯ ಲಯದಲ್ಲಿ ನಮ್ಮ ದೇಹದ ಲಯವನ್ನು ಮಿಳಿತಗೊಳಿಸಿದಾಗ ನಮ್ಮ ಆರೋಗ್ಯ ಸ್ವಪರಿಪೂರ್ಣವಾಗುತ್ತೆ. ಈ ಪರಿಹಾರಗಳ ಮೂಲ ಉದ್ದೇಶ ನಮ್ಮ ದೇಹದಲ್ಲಿ ಹರಿಯುತ್ತಿರುವಂತಹ ಈ ವಿಶ್ವಶಕ್ತಿಯನ್ನು ಲಯಬದ್ಧವಾಗಿ ಮಾಡುವುದು ಅಷ್ಟೇ. ಇದನ್ನು ಯಾವುದಕ್ಕೆ ಹೋಲಿಸಬಹುದು ಅಂತಂದರೆ, ಒಂದು ಸುಂದರವಾದಂತಹ ಒಂದು ವೀಣೆ. ಆ ವೀಣೆಗೆ ತಂತಿಯನ್ನು ನಾವು ಹುರಿ ಮಾಡ್ತೀವಿ. ಯಾಕೆ ಹುರಿ ಮಾಡಿದಾಗ ಒಂದು ಸುಮಧುರವಾದ ಗಾನ ಲಯಬದ್ಧವಾಗಿ ನಮಗೆ ಕೇಳುತ್ತೆ. ಅದೇ ರೀತಿಯಲ್ಲಿ ನಮ್ಮ ಈ ದೇಹದ ನರನಾಡಿಗಳನ್ನು ಲಯಬದ್ಧವಾಗಿ ನಾವು ಶ್ರುತಿ ಮಾಡಿದಾಗ ಆನಂದದ ತರಂಗಗಳು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುತ್ತಾ ಹೋಗುತ್ತವೆ. ಎಲ್ಲ ಬೇರೆ ಬೇರೆ ಮತಗಳ ಬೇರೆ ಬೇರೆ ವಿಧಾನಗಳ ಒಂದು ಪ್ರಯೋಗಗಳ ಅಂತಿಮ ನಿರ್ಧಾರ ಏನು ಅಂತಂದರೆ, ಸಾಕಷ್ಟು ಆವಿಷ್ಕಾರಗಳನ್ನು ಮಾಡಿದ್ದಾರೆ. ಆದರೆ ಒಂದು ಗುರಿ ಒಂದೇ, ನಮ್ಮ ಜೀವನ ಲಯವನ್ನು ಈ ಒಂದು ಹೊರಗಿನ ವಿಜ್ಞಾನಮಯ ಪ್ರಪಂಚದಿಂದ ಆಧ್ಯಾತ್ಮಿಕ ಪ್ರಪಂಚಕ್ಕೆ ತೆಗೆದುಕೊಂಡು ಹೋಗುವುದೇ ಆಗಿದೆ ಕಂಪ್ಲೀಟ್. ಕೆಲವೊಂದು ಆವಿಷ್ಕಾರಗಳನ್ನು ನಿಮ್ಗೆ ಹೇಳ್ತೀನಿ, ನಿಮಗೆಲ್ಲ ಗೊತ್ತಿರೋದೇ ಇದ್ದಾನೆ. ನಿಮ್ಮ ಮನೆಯಲ್ಲಿ ಪುಟ್ಟ ಮಕ್ಕಳಿರ್ತಾರೆ, ತುಂಬ ಹಠ ಮಾಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಅವ್ರಿಗೆ ಔಷಧಿ, ಇಂಜೆಕ್ಷನ್ ಅಷ್ಟೇ ಅಲ್ಲ, ಅದರ ಬದಲು ಕೈನಲ್ಲಿ ಉಪ್ಪನ್ನು ತಗೊಂಡು ನೀವುಳಿಸ್ತೀವಿ. ಹಾಗಾದರೆ ಉಪ್ಪನ್ನು ನೀವುಳಿಸಿದಾಗ ಮಕ್ಕಳಿಗೆ ಎರಡು ನಿಮಿಷದಲ್ಲಿ ಆ ರಚ್ಚೆ ಹಿಡಿಯುವುದನ್ನು ಕಡಿಮೆ ಮಾಡುತ್ತವೆ. ಹಾಗಾದರೆ ಯಾವುದು ಇಲ್ಲಿ ಕೆಲಸ ಮಾಡ್ತಾ ಇದೆ? ಆ ಉಪ್ಪಿನಿಂದ ನೀವಾಳಿಸುವ ವ್ಯಕ್ತಿಯ ಉಪ್ಪ ಅಥವಾ ಅವನು ಹೇಳುವ ಮಂತ್ರತಂತ್ರಗಳ? ಯಾವುದೂ ಅಲ್ಲ. ಸಾಕಷ್ಟು ಸಂಶೋಧನೆಗಳ ಪ್ರಕಾರ ಇದು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅಲ್ಲಿ ಮಾಡುವ ಉಪ್ಪಾಗಲಿ ಮಾಡುವ ಮನುಷ್ಯನಾಗಲಿ ಮುಖ್ಯ ಅಲ್ಲ, ಆದರೆ ಮಾಡುವ ಮನುಷ್ಯನ ಮಾನಸಿಕ ಒಂದು ದೃಷ್ಟಿ ಮತ್ತು ಅವನ ಒಂದು ತೀಕ್ಷ್ಣತೆ. ಮನಸ್ಸಿನಲ್ಲಿ ಇಷ್ಟು ತೀಕ್ಷ್ಣವಾಗಿ ಅವನು ಒಂದು ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಂಡು, ಆ ಈ ಥರ ಒಂದು ಮಗುವಿಗೆ ಈ ಥರ ತೊಂದರೆ ಆಗಿದೆ, ಈಗದು ಪರಿಹಾರವಾಗಲಿ ಅಂತ ಅವನು ಏನು ಹೇಳ್ತಾನಲ್ಲ ಅದೇ ವರ್ಕ್ ಆಗುತ್ತೆ. ಇಂಟೆನ್ಷನ್, ಯಾವ ಮನುಷ್ಯನ ಇಂಟೆನ್ಷನ್ ವರ್ಕ್ ಆಗುತ್ತೋ ಅಲ್ಲಿ ಎಲ್ಲ ಕಾರ್ಯಗಳು ಕೂಡ ನೂರಕ್ಕೆ ನೂರರಷ್ಟು ವರ್ಕ್ ಆಗುತ್ತೆ. ಈಗಿನ ಒಂದು ವಿಜ್ಞಾನ ಯುಗದಲ್ಲಿ ಮನೆಯಲ್ಲಿ ಉಪ್ಪನ್ನು ನೀವಿಳಿಸು, ನೀರಿಗೆ ಹಾಕು, ಅವೆಲ್ಲ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಮಾನಸಿಕವಾಗಿ ಒಂದು ಕೈನಲ್ಲಿ ಉಪ್ಪಿನ ಹಿಡಿಯನ್ನು ಇಟ್ಕೊಂಡಿದ್ದೀನಿ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಮನಸ್ಸಿನಲ್ಲಿ ಆ ಮಗುವಿನ ಮುಖವನ್ನು ಧ್ಯಾನ ಮಾಡ್ತಾ ಆ್ಯಂಟಿ ಕ್ಲಾಕ್ ವೈಸಲ್ಲಿ ಆ ಮಗುವಿನ ಮುಂದೆ ನೀವಾಳಿಸಿ ಅದರ ನೆಗೆಟಿವ್ ಎನರ್ಜಿನೆಲ್ಲ ಈ ಉಪ್ಪು ಹೀರ್ಕೋತಾ ಇದೆ ಅಂತ ಭಾವನೆ ಮಾಡಿಕೊಂಡು ಕಾಲ್ಪನಿಕ ಒಂದು ದೊಡ್ಡ ತೊಟ್ಟಿಯಲ್ಲಿ ಆ ನೀರನ್ನು ಹಾಕಿದಾಗ ಖಂಡಿತ ಅದೇ ರಿಸಲ್ಟ್ ಕೊಟ್ಟಿದೆ. ಬೇಕಾದ್ರೆ ನೀವು ಪ್ರಯೋಗ ಮಾಡಿ ನೋಡಿ. ಕೆಲವು ವರ್ಷಗಳ ಹಿಂದೆ ಇತ್ತೀಚೆಗೆ ಜಪಾನ್ನಲ್ಲಿ ಒಂದು atomic reactor full burst out ಆಯಿತು. ಎಲ್ಲ ಪೇಪರ್ಗಳಲ್ಲಿ, ಎಲ್ಲ ಚಾನೆಲ್ಗಳಲ್ಲಿ ಕೂಡ ಅದರ ವಿಷಯ ಪ್ರಸ್ತಾರ ಆಗ್ತಾಯಿತ್ತು. ಆವಾಗ ನಾವು ಓದಿದ ನೆನಪು, ಸುಮಾರು ಐನೂರಿಂದ ಸಾವಿರ ಟ್ರಕ್ನಷ್ಟು ಈ ಉಪ್ಪನ್ನು ಎಲ್ಲ ಆ ಒಂದು ಅಣುಸ್ಥಾವರದ ಸುತ್ತಲೂ ಕೂಡ ತುಂಬಿದ್ರು ಅಂತ. ಯಾಕೋಸ್ಕರ ತುಂಬಿದ್ರು? ಆ ಉಪ್ಪಿಗೆ ಆ ಶಕ್ತಿ ಇದೆ, ಅಣುವನ್ನೇ ಹೀರಿಕೊಳ್ಳುವಂತಹ ಶಕ್ತಿ, ಅದೃಶ್ಯ ಶಕ್ತಿಯನ್ನು ಹೀರಿಕೊಳ್ಳುವಂತಹ ಗುಣ ಆ ಉಪ್ಪಿಗೆ ಇದೆ. ಆ ಉಪ್ಪನ್ನು ಉಪಯೋಗಿಸಿಕೊಂಡು, ನಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಉಪಯೋಗಿಸಿಕೊಂಡು ಕಾಲ್ಪನಿಕ ವಿಶ್ವ ಶಕ್ತಿಗೆ ನಮ್ಮ ದೇಹವನ್ನು ಲಯ ಮಾಡಿಕೊಂಡಾಗ ಆ ಮಗುವನ್ನು ಗುಣಪಡಿಸಲು ಸಾಧ್ಯ. ಹಾಗೆ ಕೆಲವು ಮನೆಗಳಲ್ಲಿ ಮಕ್ಕಳಿಗೆ ಈ ಮೆಣಸಿನಕಾಯಿ ಅವೆಲ್ಲ ನೀವಿಳಿಸಿ ಬೆಂಕಿಗೆ ಹಾಕ್ತಾರೆ. ಈಗಿನ ಕಾಲದ ಗ್ಯಾಸ್ ಸ್ಟವ್ನಲ್ಲಿ ಮೆಣಸಿನಕಾಯಿ ಹಾಕೋಕ್ಕೆ ಸಾಧ್ಯನ ಸಾಧ್ಯನೇ ಇಲ್ಲ. ಇಲ್ಲೂ ಅಷ್ಟೇ, ಮನಸ್ಸನ್ನು ಧ್ಯಾನದಲ್ಲಿ ಮಗ್ನರಾಗಿ ಮಾಡಿಕೊಂಡು ಅಂತರ್ಮುಖಿಗಳಾಗಿ ಕೈನಲ್ಲಿ ಮೆಣಸಿನಕಾಯಿ ಇಟ್ಕೊಂಡಿದ್ದೀನಿ ಅನ್ನೋ ಭಾವನೆ ಇಟ್ಕೊಂಡು ಆ ಮಗುವಿಗೋ ಅಥವಾ ದೊಡ್ಡವರಿಗೋ ಇರುವಂತಹ ಎಲ್ಲ ಕೆಟ್ಟ ಶಕ್ತಿಗಳನ್ನು ಕೂಡ ಆ ಮೆಣಸಿನಕಾಯಿ ಹೀರ್ಕೋತಾ ಇದೆ ಅನ್ನೋ ಒಂದು ಭಾವನೆಯಿಂದ, ಪೂಜ್ಯ ಭಾವನೆಯಿಂದ ಅದನ್ನು ನೀವಳಿಸಿ ಕಾಲ್ಪನಿಕ ಬೆಂಕಿಯಲ್ಲಿ ಒಂದು ಹಸಿರು ಬೆಂಕಿ ಇದೆ ಅಂತ ಕಲ್ಪನೆ ಮಾಡಿಕೊಂಡು, ಹಸಿರು ಬೆಂಕಿ ಇರೋದಿಲ್ಲ, ಆದರೆ ಕಾಲ್ಪನಿಕವಾಗಿ ಮಾಡಿಕೊಂಡು ಆ ಮೆಣಸಿನಕಾಯಿನ ಆ ಒಂದು ಉರಿಯಲ್ಲಿ ಹಾಕ್ತಾ ಇದ್ದೀನಿ ಅಂತ ಅಂದರೂ ಕೂಡ ಅಷ್ಟೇ ಪರಿಣಾಮಕಾರಿ ಆಗುತ್ತೆ. ಹಾಗಾದ್ರೆ ಇಲ್ಲೊಂದು ಪ್ರಶ್ನೆ, ಹಾಗಾದರೆ ಹಿಂದಿನವರು ಯಾತಕ್ಕೆ ಉಪ್ಪು ಮೆಣಸಿನಕಾಯಿ ಅವೆಲ್ಲ ಬೌದ್ಧಿಕವಾಗಿ ಉಪಯೋಗಿಸ್ತಾ ಇದ್ದರು? ಕಾರಣ, ಆಗಿನ ಲಯಕ್ಕೆ ತಕ್ಕಂತಹ ಅವರ ಜ್ಞಾನ ಅಭಿವೃದ್ಧಿ ಕಡಿಮೆ ಇತ್ತು. ಈಗಿನ ಒಂದು ಸ್ಪೀಡ್, ಈಗಿನ ಒಂದು ವೇಗ ಆಗ ಇರಲಿಲ್ಲ. ಒಂದು ವಿಷಯ ಅರ್ಥ ಮಾಡ್ಕೋಬೇಕು ಅಂತಿದ್ರೆ ಈಗಿನಷ್ಟು ಪುಸ್ತಕಗಳು ಓದ್ತಾ ಇರಲಿಲ್ಲ ಅವರು. ಇಲ್ಲೇ ಕೆಲವೇ ಮಂದಿಗಳು ಮಾತ್ರ ಅದನ್ನು ಗಮನಿಸ್ತಾ ಇದ್ದರು. ಬರೀ ಇನ್ನೊಬ್ಬರು ಹೇಳೋದನ್ನು ಫಾಲೋ ಮಾಡಿದ್ರೆ ಸಾಕು ಅಂತ ಒಂದು ನಿಯಮ ಅವ್ರಿಗೆ ಇತ್ತು. ಹಾಗಾಗಿ ಅದು ವರ್ಕ್ ಆಗ್ತಾ ಇತ್ತು. ಆದರೆ ಈಗಿನ ಕಾಲದಲ್ಲಿ ಎಲ್ಲರೂ ಕೂಡ ಬುದ್ಧಿವಂತರು, ವಿದ್ಯಾವಂತರು, ಗೂಗಲ್, ಪುಸ್ತಕಗಳು ಬೇಕಾದಷ್ಟು ಆವಿಷ್ಕಾರಗಳಿದೆ. ಆದ್ದರಿಂದ ನೋಡಿ ಕಲಿತು ಮಾಡುವಂತಹ ಅವಕಾಶಗಳು ಕೂಡ ತುಂಬ ಇದೆ ನಮಗೆ. ಹಾಗಾಗಿ ಈ ವಿಶ್ವಶಕ್ತಿಯನ್ನು ಪಳಗಿಸುವಂತಹ ಒಂದು ಟೂಲ್ಗಳು, ಸಣ್ಣ ಸಣ್ಣ ಸಲಕರಣೆಗಳು ಕೂಡ ನಮಗೆ ಸಿಗ್ತಾ ಇವೆ. ಅದನ್ನು ಉಪಯೋಗಿಸಿಕೊಂಡು ವಿಶ್ವಶಕ್ತಿಯ ಒಂದು ಸದುಪಯೋಗವನ್ನು ನಾವು ಮಾಡಿಕೊಳ್ಳಬಹುದು. ಇದರ ಎಲ್ಲದರ ಹಿಂದೆ ಇರುವುದು ಏನಾಗಾದರೆ ಅದೇ ನಮ್ಮ ಮಾನಸಿಕ ಇಂಗಿತ ಶಕ್ತಿ. ನಮ್ಮ ಮನಸ್ಸಿನಲ್ಲಿ ಏನು ಆ ಒಂದು ಸ್ಟ್ರಾಂಗ್ ಇಂಟೆನ್ಷನ್ ಇರುತ್ತಲ್ಲ, ಅದು ವರ್ಕ್ ಆಗ್ತಾ ಇದೆ ವಿನಃ ಬೇರೆ ಏನೂ ಇಲ್ಲ. ಯಾವುದೇ ಪ್ರಕಾರದ ಒಂದು ಹೀಲಿಂಗ್ ತಗೊಳ್ಳಿ, ಎ ಟು ಝೆಡ್ ಪ್ರತಿಯೊಂದು ಕೂಡ ಅದರಲ್ಲಿ ನಮ್ಮ ಮನಸ್ಸಿನ ಇಂಗಿತ ವರ್ಕ್ ಆಗುತ್ತೆ ಎಂಬ ವಿನಃ ಬೇರೆ ಯಾವ ವಿಷಯವೂ ಕೂಡ ಆಗೋದಿಲ್ಲ. ಆಧ್ಯಾತ್ಮಿಕತೆ ಇರಬಹುದು, ಧ್ಯಾನ ಇರಬಹುದು, ಯಾವುದೇ ಪ್ರಕಾರದಂತಹ ಒಂದು ಥೆರಪಿ ಇರಬಹುದು, ಅಲ್ಲಿ ಮನುಷ್ಯನ ಇಂಗಿತ ಮುಖ್ಯ ಆಗುತ್ತೆ. ಎಷ್ಟು ಮನಸ್ಸಿನ ಆಳದಲ್ಲಿ ಇಂಗಿತವನ್ನು ನಾವು ಅನುಭವಿಸಿ ನಾವು ಒಂದು ಥೆರಪಿಯನ್ನು ಕೊಡ್ತೀವೋ ಅದೇ ಪ್ರಮುಖವಾಗಿರುತ್ತದೆ ವಿನಃ ಬೇರೆ ಯಾವುದೇ ಮೆಥಡ್ ಆಗಲಿ, ಬೇರೆ ಯಾವುದೇ ಅಂತಹ ರೂಪುರೇಷೆಗಳಾಗಲಿ ಖಂಡಿತ ಅಲ್ಲ. ಹಾಗಾದರೆ ಹೇಗಿದೆ ಆ ಒಂದು ರೂಪುರೇಷೆಗಳನ್ನು ಹೇಗೆ ಅರ್ಥ ಮಾಡ್ಕೋಬೇಕು ಅಂದರೆ, ಹೀಲಿಂಗ್ ಮಾಡೋವನು ತನ್ನ ಜೀವನ ಶೈಲಿಯನ್ನು ಈ ವಿಶ್ವದ ಒಂದು ಲಯಕ್ಕೆ ಹೊಂದಿಕೊಂಡಿರಬೇಕು. ನಮ್ಮ ದೇಹದಲ್ಲಿ ಒಂದು ಜೈವಿಕ ಗಡಿಯಾರ ಅಂತ ಇರುತ್ತೆ. ಹೊರಗಿನ ಗಡಿಯಾರ ಅಲ್ಲ, ಅದು ಜೈವಿಕ ಗಡಿಯಾರ. ಇಂತಿಷ್ಟೇ ಸಮಯದಲ್ಲಿ ನಮ್ಮ ದೇಹದ ನಿರ್ದಿಷ್ಟ ಅವಯವಗಳು ಕೆಲಸ ಕಾರ್ಯಗಳು ಮಾಡುತ್ತೆ. ಅದು ಕೂಡ ಒಂದು ಟೇಬಲ್ ಇದೆ, ಅದಕ್ಕೋಸ್ಕರ ಒಂದು ಎಲ್ಲ ವಿಶ್ಲೇಷಣೆಗಳು ಸಿಗ್ತಾ ಇದೆ ಈಗೆಲ್ಲ. ಅದರಲ್ಲಿ ನಮ್ಮ ಕರುಳು ಒಂದು ಟೈಮಲ್ಲಿ ಕೆಲಸ ಮಾಡುತ್ತೆ, ಹೃದಯ ಒಂದು ಸಮಯದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿರ್ದಿಷ್ಟ ಸಮಯಗಳಲ್ಲಿ ಮಾತ್ರ ಅದು ತಮ್ಮ ಕಾರ್ಯಕ್ಷಮತೆಯನ್ನು ಜಾಸ್ತಿ ಮಾಡ್ತಾ ಇರುತ್ತೆ. ಅದಕ್ಕೆ ಹೊಂದಿಕೊಂಡು ನಾವು ಜೀವನ ಶೈಲಿಯನ್ನು ನಡೆಸಿಕೊಂಡುದೇ ಆದರೆ ಖಂಡಿತ ನಮ್ಮ ದೇಹದಲ್ಲಿ ಮುಪ್ಪು ಆಗುವುದು ಕೂಡ ಕಡಿಮೆ ಆಗುತ್ತೆ. ಮುಪ್ಪು ಅನ್ನೋ ಪದಗಳೇ ನಮಗೆ ಮರ್ತು ಹೋಗ್ಬಿಡುತ್ತೆ. ಮುಪ್ಪು ಅಂದರೆ ಏನು? ಆ ಪದಗಳೇ ನಮ್ಮ ಬಾಯಲ್ಲಿ ಹೊರಡೋದಿಲ್ಲ. ಎಲ್ಲೂ ನೋಡಿ ನೋಡಿದ್ರು ಕೂಡ ಯೌವನ, ಅದನ್ನೇ ದೇವಲೋಕ ಅಂತ ಹೇಳೋದು ಕೂಡ. ಎಷ್ಟೋ ಜನ ನಾವು ನೋಡ್ತಾ ಇರ್ತೀವಿ, ಸಮುದ್ರ ತೀರದಲ್ಲಿರುವಂತಹ ವ್ಯಕ್ತಿಗಳು ತುಂಬ ಕಳಕಳಿಯಾಗಿ ಕಾಣಿಸ್ತಾ ಇರ್ತಾರೆ. ಅದಕ್ಕೆ ಒಂದು ಎರಡು ಉದಾಹರಣೆ ನಿಮಗೆ ಕೊಡ್ತೀನಿ. ಸಮುದ್ರದ ನೀರು ಉಪ್ಪುಪ್ಪಾಗಿರುತ್ತೆ. ಆ ಉಪ್ಪಲ್ಲಿ ನಮ್ಮ ನೆಗೆಟಿವಿಟಿನ ಹೀರಿಕೊಳ್ಳುವಂತಹ ಗುಣ ಇರುತ್ತೆ. ಜೊತೆಗೆ ಅಗಾಧವಾದ ಸಮುದ್ರ, ನೋಡಿ, ನಮ್ಮ ಒಂದು ವಿಶ್ವದ ಶಕ್ತಿಯನ್ನು ಯಾತಕ್ಕೆ ಹೋಲಿಸಬಹುದು ಅಂದರೆ, ನಾವೆಲ್ಲ ಒಬ್ಬ ಬೆಸ್ತ ಆದರೆ ಆ ವಿಶ್ವಶಕ್ತಿ ಒಂದು ದೊಡ್ಡ ಕಡಲು. ನಾ ಬೆಸ್ತನಾದರೆ ಆ ಕಡಲೊಂದು ವಿಶ್ವಶಕ್ತಿ. ಯಾಕಂದರೆ ನಮಗೆ ನಮ್ಮ ಮೀನು ಹಿಡಿಯೋಕ್ಕೆ ಒಂದು ನಾವೊಂದು ಬಲೆಯನ್ನು ಹಾಕ್ತೀವಿ ನಾವು ಬೆಸ್ತರು. ಆ ಬಲೆಯಲ್ಲಿ ಸಿಗುವ ಮೀನುಗಳೆಷ್ಟೋ ಯಾರಿಗೂ ಗೊತ್ತು? ಯಾರಿಗೂ ಗೊತ್ತಿಲ್ಲ. ಕಡಲ ಆಳವನ್ನು ಕೂಡ ಯಾರೂ ಅಳೆದವರೇ ಇಲ್ಲ ಕಂಪ್ಲೀಟ್, ಹೌದಲ್ವಾ? ಆದ್ದರಿಂದ ನಾವು ಎಷ್ಟು ಸಣ್ಣ ಮಾನವರು ನೋಡಿ. ಆದರೆ ಆ ವಿಶ್ವಶಕ್ತಿಯನ್ನು ನಾವು ಪಳಗಿಸಿಕೊಂಡಾಗ ನಮ್ಮ ಜೀವನ ಪೂರ್ತಿ ಆ ಬೆಸ್ತರ ಒಂದು ಕಾಯಕದಲ್ಲಿ ಅವನ ಜೀವನ ನಡೆಸ್ತಾ ಹೋಗ್ತಾ ಹೋಗ್ತಾ ಇರ್ತಾನೆ. ಹಾಗೆ ನಾವು ಅಲ್ಪರಾದರೂ ಕೂಡ, ಒಂದು ಸಣ್ಣ ವ್ಯಕ್ತಿಯಾದರೂ ಕೂಡ ಆ ದೊಡ್ಡ ವಿಶ್ವದಲ್ಲಿ ಆ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ವಿಶ್ವದ ಲಯದಲ್ಲಿ ಆ ಸಮಯಕ್ಕೆ ತಕ್ಕಂತೆ ನಮ್ಮ ಆಹಾರ ವಿಹಾರಾದಿಗಳನ್ನು ನಾವು ಸರಿಯಾಗಿ ಮಾಡ್ತಾ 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 ಬಂದರೆ ಖಂಡಿತ ಆರೋಗ್ಯ ಖಂಡಿತ ಸುಧಾರಿಸುತ್ತೆ. ನೋಡಿ, ಈ ವಿಶ್ವಶಕ್ತಿ ಎಷ್ಟು ದೊಡ್ಡದು ಅಂತಂದರೆ, ಅವನಿತ್ತ ನಾವೆಯಲ್ಲಿ ಕುಳಿತ ಪಯಣಿಗರು ನಾವು. ಅವನು ಅಂದರೆ ಯಾರು? ಆ ವಿಶ್ವಶಕ್ತಿ. ನದಿಯ ದೂರವನೇಕೆ ಕೇಳ ಹೊರಟಿರುವೆ? ಅವನಿತ್ತಂತಹ ನಾವೇ ಈ ದೇಹ, ಅದರಲ್ಲಿ ಕುಳಿತಿರುವಂತಹ ನಾವು ಪ್ರಯಾಣಿಕರು ಅಷ್ಟೇ. ನದಿಯ ದೂರವ ಕೇಳಿ ಕೇಳಿ ನಾವು ಹೋಗ್ತಾ ಇರ್ತೀವಿ, ಎಷ್ಟು ದೂರ ಇದೆ, ಎಷ್ಟು ದೂರ ಇದೆ ನದಿ ಅಂತ ಅಂದ್ಬಿಟ್ಟು. ಆದರೆ ಈ ಒಂದು ಕಾಸ್ಮಿಕ್ ಎನರ್ಜಿ ದೈಹಿಕ ಆರೋಗ್ಯವಷ್ಟೇ ಅಲ್ಲದೆ ಮಾನಸಿಕ ಆರೋಗ್ಯ, ಆತ್ಮ ಸಾಕ್ಷಾತ್ಕಾರಕ್ಕೂ ಕೂಡ ಕಾರಣ ಆಗುತ್ತೆ. ರೇಖಿ, ಪ್ರಾಣಿಕ್ ಹೀಲಿಂಗ್, ಹೀಗೆ ಬೇಕಾದಂತಹ ತರಾವರಿ ಟೂಲ್ಸ್ಗಳು ನಮಗೆ ಲಭ್ಯ ಇದೆ. ಮುಂದಿನ ದಿನಗಳಲ್ಲಿ ಒಂದೊಂದನ್ನೇ ವಿಶ್ಲೇಷಣೆ ಮಾಡುತ್ತಾ ಈ ವಿಶ್ವಶಕ್ತಿಯನ್ನು ಪಳಗಿಸಿ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಪರಿವರ್ತಿಸಿ ಜೀವನ ಸಾಕ್ಷಾತ್ಕಾರ ಮಾಡಿಕೊಳ್ಳುವತ್ತ ನಮ್ಮ ಗಮನವನ್ನು ಹರಿಸೋಣ. ಆ ಒಂದು ವಿಶ್ವಶಕ್ತಿ ನಮ್ಮೆಲ್ಲರಿಗೂ ಒಂದು ಚೇತನ ಶಕ್ತಿಯನ್ನು ಕೊಡಲಿ. ಅದನ್ನು ಅರಿತು ನಮಗೂ ಒಳ್ಳೆಯದು ಮಾಡಿಕೊಂಡು ಬೇರೆಯವ್ರಿಗೂ ಕೂಡ ಸಹಾಯ ಮಾಡುವಂತಹ ಒಂದು ಚೈತನ್ಯವನ್ನು ನಮ್ಮ ನರನಾಡಿಗಳಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಹರಿಸಲಿ ಎಂದು ಆ ಒಂದು ವಿಶ್ವಶಕ್ತಿಯಿಂದ ನಾವು ನಮಿಸೋಣ. ಅಂತಿಮವಾಗಿ ಈ ವಿಶ್ವಸೃಷ್ಟಿಯ ಒಂದು ಅಗಾಧತೆಯನ್ನು ನೋಡಿದಾಗ ಅದರಲ್ಲಿರುವಂತಹ ಆಳ ಅಗಲವನ್ನು ಅರಿಯುತ್ತಾ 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 ನಮಗೆ ಒಂದು ಹೊಸ ಲೋಕವೇ ಸೃಷ್ಟಿಯಾದಂತೆ ಭಾವನೆ ಆಗುತ್ತೆ. ಈ ಒಂದು ವಿಶ್ವ ಸೃಷ್ಟಿಯ ಪಳಗಿಸುವಿಕೆಯ ಬೇರೆ ಬೇರೆ ಒಂದು ಆಯಾಮಗಳನ್ನು, ಬೇರೆ ಬೇರೆ ವಿಧಾನಗಳನ್ನು ನಾವು ಅರಿಯುತ್ತಾ ಅರಿಯುತ್ತಾ ರೇಖಿ, ಪ್ರಾಣಿಕ್ ಹೀಲಿಂಗು, ಅರಿಕ್ಯುಲರ್ ಥೆರಪಿ, ಹೀಗೆ ನಾನಾ ವಿಧಂತಹ ಬೇರೆ ಬೇರೆ ಟೂಲ್ಸ್ಗಳು ನಮಗೆ ಲಭ್ಯವಿದೆ. ಅದನ್ನು ಪ್ರಯತ್ನಪೂರ್ವಕವಾಗಿ ಮಾಡುತ್ತಾ ನಮ್ಮ ಆರೋಗ್ಯ ಐಶ್ವರ್ಯಗಳನ್ನು ಅಭಿವೃದ್ಧಿ ಮಾಡಿಕೊಳ್ಳುವಂತಹ ಗಮನವನ್ನು ಕೊಡೋಣ. ಈ ಎಲ್ಲ ವಿಷಯಗಳನ್ನು ಕೇಳಿದ ನಿಮ್ಮೆಲ್ಲರಿಗೂ ನಾನು ಶರಣು ಶರಣಾರ್ಥಿ.